ಇನ್ನು ಬಿಜೆಪಿ ಜೆಡಿಎಸ್ ಮಧ್ಯೆ ಚನ್ನಪಟ್ಟಣ ಟಿಕೆಟ್ ಕಗ್ಗಂಟು ಬಲವಾಗ್ತಾ ಇದೆ. ದೆಹಲಿಯಲ್ಲಿ ಬೀಡು ಬಿಟ್ಟಿರುವಂತಹ ಬಿಜೆಪಿ ನಾಯಕರು ಸಿಪಿವೈ ಪರ, ಅಂದ್ರೆ ಸಿಪಿ ಯೋಗೇಶ್ವರ್ ಪರ ಲಾಬಿ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರು ಟಿಕೆಟ್ ಚೆಂಡನ್ನ ಕುಮಾರಸ್ವಾಮಿ ಅವರ ಅಂಗಳಕ್ಕೆ ಎಸ್ತಿದೆ. ಹಾಗಾದ್ರೆ ಚನ್ನಪಟ್ಟಣ ಟಿಕೆಟ್ ವಿಚಾರವಾಗಿ ನಿಜಕ್ಕೂ ದೋಸ್ತಿಗಳ ನಡುವೆ ಏನೇನಾಗ್ತಾ ಇದೆ, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ನಾನೇ ರೀ ಬಿ ಫಾರ್ಮ್ ಬರೆಯೋ ನಾನು, ಸೈನ್ ಹಾಕೋ ನಾನು, ಕ್ಯಾಂಡಿಡೇಟ್ ನಾನು.
ಅವರು ಒಂಥರ ವಿಸಿಟಿಂಗ್ ಡಾಕ್ಟರ್ ಇದ್ದಂಗೆ. ಅಲ್ಲಿ ಅಲ್ಲಿ ಏನಿದ್ರು ನಮ್ಮದೇ ಇರೋದು. ಕಾಂಗ್ರೆಸ್ ಇಪ್ಪತ್ತೈದು ಸಾವಿರ ಓಟ್ ತಗೊಂಡಿರೋದು.
ದೆಹಲಿ ಅಂಗಳದಲ್ಲಿ ಚನ್ನಪಟ್ಟಣ ಚದುರಂಗದಾಟ. ಯೋಗೇಶ್ವರ್ ಪರ ಬಿಜೆಪಿ ನಾಯಕರ ದಾಳ. ಸಿಪಿಐ ಪಟ್ಟು ಬಿಡುತ್ತಿಲ್ಲ, ದಳಪತಿ ಗುಟ್ಟು ಬಿಟ್ಟು ಕೊಡ್ತಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡ ಬಿಜೆಪಿ ಜೆಡಿಎಸ್ ನಾಯಕರಿಗೆ ಚನ್ನಪಟ್ಟಣ ಟಿಕೆಟ್ ಬಿಕ್ಕಟ್ಟು ಎದುರಾಗಿದೆ. ಚನ್ನಪಟ್ಟಣಕ್ಕಾಗಿ ದೋಸ್ತಿಗಳ ಮಧ್ಯೆ ಟಿಕೆಟ್ ಫೈಟ್. ಹೈಕಮಾಂಡ್ ಮಟ್ಟದಲ್ಲಿ ಯೋಗೇಶ್ವರ್ ಪರ ಬಿಜೆಪಿ ಲಾಭಿ. ಮೂರು ದಿನ ಕಳೆದ ಮೂರು ದಿನದಿಂದ ದೆಹಲಿಯಲ್ಲಿ ಟಿಕೆಟ್ ಹಗ್ಗ ಜಗ್ಗಾಟ ನಡೆಯುತ್ತಿದೆ. ಚನ್ನಪಟ್ಟಣದಿಂದ ಎನ್ಡಿಎ ಅಭ್ಯರ್ಥಿ ಕಣಕ್ಕಿಳಿಸುವುದು ದೋಸ್ತಿಗಳಿಗೆ ಸವಾಲಾಗಿದೆ. ಸಿಪಿ ಯೋಗೇಶ್ವರ್ ಪರ ಬ್ಯಾಟ್ ಬೀಸುತ್ತಿರುವ ಬಿಜೆಪಿ ನಾಯಕರು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾರನ್ನು ಭೇಟಿಯಾಗಿ ಯೋಗೇಶ್ವರ್ಗೆ ಟಿಕೆಟ್ ನೀಡುವಂತೆ ಮನವಿ ಮಾಡಿದ್ದಾರೆ. ಬಿಎಲ್ ಸಂತೋಷ್ರನ್ನ ಭೇಟಿಯಾಗಿ ಲಾಬಿ ಮಾಡಿದ್ದಾರೆ. ಆದರೆ ಹೈಕಮಾಂಡ್ ನಾಯಕರು ಕೂಡ ಕುಮಾರಸ್ವಾಮಿ ಕಡೆಯೇ ಬೊಟ್ಟು ಮಾಡ್ತಿದ್ದಾರೆ. ಯೋಗೇಶ್ವರ್ ಹೇಳಿಕೆಗಳಿಗೆ ಕುಮಾರಸ್ವಾಮಿ ತೀವ್ರ ಅಸಮಾಧಾನ. ಚನ್ನಪಟ್ಟಣ ಕುಮಾರಸ್ವಾಮಿ ಗೆದ್ದಿರುವ ಕ್ಷೇತ್ರ. ಎಚ್ಡಿಕೆ ಸಂಸದರಾಗಿ ಗೆದ್ದ ಬಳಿಕ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ತೆರವಾಗಿದೆ. ಹಾಗಾಗಿ ಕುಮಾರಸ್ವಾಮಿಯವರೇ ತೀರ್ಮಾನ ಮಾಡಬೇಕು ಅನ್ನೋದು ಹೈಕಮಾಂಡ್ನ ಕೆಲ ನಾಯಕರ ಅಭಿಪ್ರಾಯ. ಆದ್ರೆ ಟಿಕೆಟ್ ಕೊಡ್ಲಿ ಬಿಡ್ಲಿ, ನನ್ನ ಸ್ಪರ್ಧೆ ಖಚಿತ ಅಂತ ಸಿಪಿ ಯೋಗೇಶ್ವರ್ ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ಹೀಗಾಗಿ ನಿನ್ನೆ ಸಂಜೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನಿವಾಸದಲ್ಲಿ ಸಭೆ ನಡೆಸಿದ ಮೈತ್ರಿ ನಾಯಕರು ಟಿಕೆಟ್ ಬಗ್ಗೆ ಚರ್ಚಿಸಿದ್ದಾರೆ. ಈ ಸಭೆಯಲ್ಲಿ ಹಾಜರಿದ್ದ ಕುಮಾರಸ್ವಾಮಿ ಸಿಪಿವೈ ನಡೆಗೆ ಅಸಮಾಧಾನ ಹೊರಹಾಕಿದ್ದಾರೆ. ಬಿಜೆಪಿ ನಾಯಕರ ಎದುರೇ ಒಂದಿಷ್ಟು ವಿಚಾರ ಹಂಚಿಕೊಂಡಿರುವ ಕುಮಾರಸ್ವಾಮಿ, ಚನ್ನಪಟ್ಟಣ ಟಿಕೆಟ್ ವಿಚಾರವಾಗಿ ನಾನು ಮುಕ್ತವಾಗಿದ್ದೇನೆ, ಯೋಗೇಶ್ವರ್ ಅಭ್ಯರ್ಥಿ ಆಗುವುದು ಬೇಡ ಅಂತ ನಾನು ಹೇಳಿಲ್ಲ. ಅಲ್ಲದೆ ಟಿಕೆಟ್ ಇವರಿಗೆ ಕೊಡಬೇಕು ಕೊಡಬಾರದೆಂದು ನಿರ್ಧರಿಸಿಲ್ಲ. ಯೋಗೇಶ್ವರ್ ತುಂಬಾ ಮುಂದೆ ಹೋಗಿ ಹೇಳಿಕೆ ನೀಡುತ್ತಿದ್ದಾರೆ. ಚುನಾವಣೆ ವೇಳೆ ಗೊಂದಲದ ಹೇಳಿಕೆಗಳನ್ನು ನೀಡದಂತೆ ತಿಳಿಸಿ ಅಂತ ಬಿಜೆಪಿ ನಾಯಕರಿಗೆ ಎಚ್ಡಿಕೆ ಹೇಳಿದ್ದಾರೆ. ಅಭ್ಯರ್ಥಿ ತೀರ್ಮಾನಕ್ಕೂ ಮುನ್ನವೇ ಯೋಗೇಶ್ವರ್ ನಾನೇ ಅಭ್ಯರ್ಥಿ ಅಂತ ಅನ್ನೋದು ಯಾಕೆ? ನಮ್ಮ ಕಾರ್ಯಕರ್ತರಲ್ಲೂ ಸಿಪಿಐ ಬಗ್ಗೆ ಭಿನ್ನ ಅಭಿಪ್ರಾಯ ಇದೆ. ಅಭ್ಯರ್ಥಿಯನ್ನ ಘೋಷಣೆ ಮಾಡುವುದಕ್ಕೆ ಇನ್ನೂ ಸಮಯ ಇದೆ. ಅವರು ಕ್ಷೇತ್ರದಲ್ಲಿ ತಿರುಗಾಡಲಿ, ನಾವು ತಿರುಗಾಡ್ತೇವೆ ಅಂತ ಗರಂ ಆಗಿಯೇ ಹೇಳಿದ್ದಾರೆ. ಚನ್ನಪಟ್ಟಣದಲ್ಲಿ ಎನ್ಡಿಎ ಅಭ್ಯರ್ಥಿ ಗೆಲ್ಲುವುದು ನಮಗೆ ಮುಖ್ಯ, ಕಾಂಗ್ರೆಸ್ ಗೆಲ್ಲೋಕೆ ಅವಕಾಶ ಕೊಡಬಾರದು ಅಂತ ಕುಮಾರಸ್ವಾಮಿ ತಮ್ಮ ಅಭಿಪ್ರಾಯ ಹಂಚಿಕೊಂಡಿರುವ ಬಗ್ಗೆ ಮಾಹಿತಿ ಇದೆ.
ದೋಸ್ತಿ ನಾಯಕರ ಸಭೆ ಬಗ್ಗೆ ಮಾತನಾಡಿದ ಆರ್ ಅಶೋಕ್, ಕೇಂದ್ರದ ನಾಯಕರ ತೀರ್ಮಾನಕ್ಕೆ ಯೋಗೇಶ್ವರ್ ಬದ್ಧ ಅಂತ ಹೇಳಿದ್ದಾರೆ ಎಂದ್ರು.
ಚನ್ನಪಟ್ಟಣದ ವಿಚಾರವಾಗಿ ನಾನು ಯೋಗೇಶ್ವರ್ ಜೊತೆನೂ ಮಾತಾಡಿದ್ದೀನಿ. ಅವರು ಯಾವುದೇ ರೀತಿಯಾದಂಥ ಹೇಳಿಕೆಯನ್ನು ನಾನು ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಇವಾಗೂ ನಾನು ಮಾತಾಡಿದ್ದೀನಿ. ಅವರು ಕೇಂದ್ರದ ನಾಯಕರು ನಡ್ಡಾ ಅವರು, ಅಮಿತ್ ಶಾ ಅವರು, ನಮ್ಮ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆದಂಥ ಸಂತೋಷ್ ಅವರು, ಸನ್ಮಾನ್ಯ ಕುಮಾರಣ್ಣ ಅವರು, ಇಷ್ಟು ಜನ ಏನು ತೀರ್ಮಾನ ತಗೊಂತಾರೋ ಅದಕ್ಕೆ ಬದ್ಧ ಅನ್ನೋ ಮಾತನ್ನು ಸ್ಪಷ್ಟವಾಗಿ ನನಗೆ ಒಂದಲ್ಲ ಹತ್ತು ಬಾರಿ ಹೇಳಿದ್ದಾರೆ.
ಚನ್ನಪಟ್ಟಣಕ್ಕೆ ಅಭ್ಯರ್ಥಿ ನಾನೇ ರೀ ಎಂದ ಡಿಸಿಎಂ ಡಿಕೆ. ಕಿವಿ ಮೇಲೆ ಹೂ ಇಡೋಕೆ ಆಗಲ್ಲ ಎಂದ ಆರ್ ಅಶೋಕ್. ಚನ್ನಪಟ್ಟಣಕ್ಕೆ ನಾನೇ ಅಭ್ಯರ್ಥಿ ಡಿಸಿಎಂ ಡಿಕೆ ಇತ್ತೀಚೆಗೆ ಪದೇ ಪದೇ ಹೇಳಿಕೊಂಡು ಬರ್ತಿದ್ದಾರೆ. ಇವತ್ತು ಕೂಡ ಚನ್ನಪಟ್ಟಣದಲ್ಲಿ ಉದ್ಯೋಗ ಮೇಳ ಆಯೋಜಿಸಿ ಯುವ ಮತದಾರರಿಗೆ ಗಾಳ ಹಾಕಿದ್ದಾರೆ. ನಾನೇ ಅಭ್ಯರ್ಥಿ ಅಂತ ಹೇಳಿದ್ದಾರೆ. ಈ ಮಾತಿಗೆ ತಿರುಗೇಟು ಕೊಟ್ಟಿರುವ ಅಶೋಕ್, ಕಿವಿ ಮೇಲೆ ಹೂ ಇಡೋಕೆ ಚನ್ನಪಟ್ಟಣಕ್ಕೆ ಹೋಗಬೇಡಿ ಅಂದ್ರು.
ನಾನೇ ರೀ ಬಿ ಫಾರ್ಮ್ ಬರೆಯೋ ನಾನು, ಸೈನ್ ಹಾಕೋ ನಾನು, ಕ್ಯಾಂಡಿಡೇಟ್ ನಾನು. ಯಾರು ಕ್ಯಾಂಡಿಡೇಟ್ ಆದ್ರು ನನಗೆ ಓಟ್ ಹಾಕೋದವ್ರು. I am telling you on record. ನಿಮ್ ನಿಲ್ಸಿದ್ರು ನನಗೆ ಓಟ್ ಅದು.
ನನ್ನ ತಿಳ ಪ್ರಕಾರ ವಿಧಾನಸಭೆ ಅಧಿವೇಶನ ನಡಿಬೇಕಾದ್ರೆ ಹೋದ ಸರಿ ಅವರು ವಿರೋಧ ಪಕ್ಷ ಇದ್ದಾಗ ಕಿವಿ ಮೇಲೆ ಹೂವು ಬಂದಿದ್ದರು. ಹಾಗೆ ಚನ್ನಪಟ್ಟಣಕ್ಕೆ ಹೋಗಿ ಕಿವಿ ಮೇಲೆ ಹೂವು ಹಾಕಕ್ಕೆ ಸಾಧ್ಯ ಇಲ್ಲ. ಚನ್ನಪಟ್ಟಣದ ಜನ ಪ್ರಜ್ಞಾವಂತ ಜನ, ಬುದ್ಧಿವಂತ ಜನ. ಅವರು ಸ್ಥಳೀಯವಾಗಿ ಅವರು ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋ ತೀರ್ಮಾನವನ್ನು ಮಾಡುವಂಥದ್ದಕ್ಕೆ ಶಕ್ತಿ ಇರ್ತಕ್ಕಂಥದ್ದು. ಡಿ ಕೆ ಶಿವಕುಮಾರ್ ಅವರು ಯಾರ್ಯಾರಿಗೋ ಕಿವಿ ಮೇಲೆ ಹೂವು ಹಾಕಕ್ಕೆ ಹೋಗಬೇಡ, ಯಾಕಂದ್ರೆ ನಿಮಗೆ ನೀವೇ ಹೂವು ಇಕ್ಕೊಂಡಿದ್ದೀರ, ನೀವು ನಿಮ್ಮ ಬೇರೆಯವ್ರ ಮೇಲೆ ಕಿವಿ ಮೇಲೆ ಹೂವು ಇಕ್ಕಕ್ಕೆ ಹೋಗಬೇಡಿ. ಚನ್ನಪಟ್ಟಣ ಜನ ಪ್ರಜ್ಞಾವಂತರಿದ್ದಾರೆ.
ಇನ್ನು ಯೋಗೇಶ್ವರ್ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾರೆ ಎಂಬ ವದಂತಿಗೆ ಉತ್ತರಿಸಿದ ಡಿಕೆ, ನಮ್ಮ ಹತ್ರ ಯಾರೂ ಬಂದಿಲ್ಲ ಅಂದ್ರು. ಡಿಸಿಎಂ ಚನ್ನಪಟ್ಟಣ ಭೇಟಿಗೆ ಕುಟುಕಿದ ಅಶೋಕ್, ಅವರು ವಿಸಿಟಿಂಗ್ ಡಾಕ್ಟರ್, ಆಪರೇಷನ್ ಇದ್ದಾಗಲೆಲ್ಲ ಬರ್ತಾರೆ ಅಂತ ಕಾಲೆಳೆದ್ರು.
ನೀವ್ ಯಾಕೆ ಅದು ಮಾತಾಡಕ್ ಹೋಗ್ತೀರಾ? ನಮ್ಮ ಹತ್ರ ಯಾರು ಬಂದೂ ಇಲ್ಲ, ಮಾತಾಡೂ ಇಲ್ಲ, ಚರ್ಚೆನೂ ನಾವು ಮಾಡಕ್ ಹೋಗಿಲ್ಲ. ಈಗ ಯಾಕೆ ನನ್ನ ಹತ್ರ ಮಾತಾಡ್ಲಿ? ಅವರಿಬ್ರು ಅಲಯನ್ಸ್ ಪಾರ್ಟಿ ಇರುವಾಗ ನಾವ್ ಯಾಕೆ ಮಾತಾಡಬೇಕು? ಫಸ್ಟ್ ನಮ್ಮ ಪಾರ್ಟಿದ ಮಾತಾಡ್ತೀವಿ. ನಮ್ಮ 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 ಬರ್ಬೇಕಾದ್ರೆ ಅದಕ್ಕೆಲ್ಲ ಪ್ರೊಸೀಜರ್ ಇರ್ತದೆ.
ಅವರು ಒಂಥರ ವಿಸಿಟಿಂಗ್ ಡಾಕ್ಟರ್ ಇದ್ದಂಗೆ ಅಲ್ಲಿ ಎಲ್ಲೆಲ್ಲಿ ಚುನಾವಣೆ ಬರ್ತತೋ ಅಲ್ಲಲ್ಲಿ ಹೋಗ್ತಾರೆ. ಈಗ ಒಂಥರ ಆಸ್ಪತ್ರೆಗಳಲ್ಲಿ ವಿಸಿಟಿಂಗ್ ಡಾಕ್ಟರ್ ಹೋಗ್ತಾರಲ್ಲ, ಯಾವಾಗ ಆಪರೇಷನ್ ಇರ್ತೋ ಅವಾಗ ಹೋಗ್ತಾರೆ ಅಷ್ಟೇ. ಆಮೇಲೆ ಅವ್ರ ಕಡೆ ಮನೆ ಕಡೆ ಬಂದು ಮಲ್ಕೊಂತಾರೆ. ಇಲ್ಲಿ ಅವ್ರಿಗೆ ಚನ್ನಪಟ್ಟಣಕ್ಕೆ ಕುಮಾರಸ್ವಾಮಿ ಅಂತವರು ಪರ್ಮನೆಂಟ್ ಆಗಿರುವಂಥವ್ರು, ನನ್ನ ಕಣ್ಣು ಅಂತ ಹೇಳಿದ್ದಾರೆ ಅವರು. ಯೋಗೇಶ್ವರು ಕೂಡ ಅಲ್ಲೇ ಸ್ಥಳೀಯವಾಗಿ ನಾಲ್ಕೈದು ಬಾರಿ ಅವರು ಎಮ್ ಎಲ್ ಎ ಆಗಿ ಕೂಡ ಗೆದ್ದಿದ್ದಾರೆ. ಕುಮಾರಣ್ಣ ಅವರು ಕೂಡ ಅಲ್ಲಿ ಗೆದ್ದಿದ್ದಾರೆ. ಅಲ್ಲೇನಿದ್ರು ನಮ್ಮದೇ ಇರೋದು. ಕಾಂಗ್ರೆಸ್ ಇಪ್ಪತ್ತೈದು ಸಾವಿರ ಓಟ್ ತಗೊಂಡಿರೋದು.
ದೋಸ್ತಿಗಳ ಚನ್ನಪಟ್ಟಣ ಮಿನಿ ಸಮರ ಪ್ರತಿಷ್ಠೆಯಾಗಿದೆ. ಟಿಕೆಟ್ ಚೆಂಡು ಕುಮಾರಸ್ವಾಮಿ ಅಂಗಳದಲ್ಲಿದೆ. ಆದ್ರೆ ಎಚ್ಡಿಕೆ ಯಾರ ಪರ ಬ್ಯಾಟ್ ಬೀಸ್ತಾರೆ ಅನ್ನೋದು ಕುತೂಹಲ ಮೂಡಿಸಿದೆ. ಈ ಟಿಕೆಟ್ ಕಗ್ಗಂಟು ಬಗೆಹರಿಸಲು ಮೋದಿ, ಶಾ, ದೇವೇಗೌಡರೇ ಅಖಾಡಕ್ಕಿಳಿದ್ರೂ ಅಚ್ಚರಿ ಇಲ್ಲ. Bureau report, T V nine.